16ನೇ ವಿಧಾನಸಭೆಯ ಎಂಟನೇ ಅಧಿವೇಶನವು ಬೆಲ್ಗಾಂನ ಸ್ವರ್ಣಸೌಧದಲ್ಲಿ 8ನೇ ಡಿಸೆಂಬರ್ ಇಂದ 2025ರಿಂದ 19ನೇ ಡಿಸೆಂಬರ್ ತನಕ 10 ದಿನಗಳ ಕಾಲ ನಡೆದಿದ್ದು, ಈ 10 ದಿವಸದಲ್ಲಿ ಸುಮಾರು 57 ಗಂಟೆ 35 ನಿಮಿಷಗಳ ಕಾಲ ಕಾರ್ಯಕಲಾಪ ಇವತ್ತು ನಡೆದಿದೆ. ಬಹುತೇಕ ಈ ಅಧಿವೇಶನದಲ್ಲಿ ಎಲ್ಲ ಸರ್ಕಾರಿ ಮತ್ತು ಖಾಸಗಿ ಕಾರ್ಯಕಲಾಪಗಳನ್ನು ಪೂರ್ಣಗೊಳಿಸಲು ಬಹಳಷ್ಟು ಪ್ರಯತ್ನ ಪಡೆಯಲಾಗಿದೆ. ಈ ಒಂದು ಅಧಿವೇಶನದಲ್ಲಿ ಕೆಲವೊಂದು ಸಂದರ್ಭದಲ್ಲಿ ಕಾರ್ಯಕ್ರಮ ಆಗುವಾಗ ಕೆಲವೊಂದು ವಿವಿಧ ಹಂತದ ಚರ್ಚೆ ನಡೆಸಿಕೊಂಡು ಕೆಲವು ಅಡಚಣೆ ಆದರೂ ಕೂಡ ಆಗಲೇ ಮುಖ್ಯಮಂತ್ರಿಗಳು ಪ್ರತಿಪಕ್ಷ ನಾಯಕ ಮುಖಂಡ ಕರೆಸಿಕೊಂಡು ಸಂಧಾನ ನಡೆಸಿ ಮತ್ತೆ ಕಾರ್ಯಕಲಾಪವನ್ನು ಎಲ್ಲ ಹಂತದ ಮುಂದುವರಿಸಲು ಇವತ್ತು ಆಗಿದೆ. ಒಟ್ಟು ಉತ್ತರ ಕರ್ನಾಟಕ ಚರ್ಚೆ ಪ್ರಥಮ ಬಾರಿ ಇವತ್ತು ಈ ಒಂದು ಅಧಿವೇಶನದಲ್ಲಿ ಉತ್ತರ ಕರ್ನಾಟಕ ಚರ್ಚೆ ಇವತ್ತು ಪ್ರಥಮ ಮತ್ತು ಆದ್ಯತೆ ಮುಖಾಂತರ ಚರ್ಚೆಗೆ ತಗೊಳ್ಳಲಾಯಿತು. 5 ದಿವಸಗಳ ಚರ್ಚೆಯಲ್ಲಿ ಇವತ್ತು 39 ಸದಸ್ಯರು ಭಾಗವಹಿಸಿ ಉತ್ತರ ಕರ್ನಾಟಕದ ವಿವಿಧ ಸಮಸ್ಯೆಗಳನ್ನು ಚರ್ಚಿಸಿದ್ದಾರೆ. ಸುಮಾರು 17 ಗಂಟೆ 2 ನಿಮಿಷ ಕಾಲ ಸುದೀರ್ಘವಾದ ಚರ್ಚೆ ನಡೆದಿದ್ದು, ದಿನಾಂಕ 19/12 ಮಾನ್ಯ ಮುಖ್ಯಮಂತ್ರಿ ಕೂಡ ಅದಕ್ಕೆ ಉತ್ತರ ಕೂಡ ಕೊಟ್ಟಿರ್ತಾರೆ. ರಾಜ್ಯಪಾಲರಿಂದ ಒಪ್ಪಿಗೆ ಪಡೆದ ವಿಧೇಯಕ ಬಗ್ಗೆ ಇವತ್ತು ಈಗಾಗಲೇ ಆ ಕಾರ್ಯದರ್ಶಿಯಿಂದ ವರದಿಯನ್ನು ಕೂಡ ಮಂಡಿಸಲಾಗಿತ್ತು. ಅದೇ ರೀತಿ ತಮ್ಮ ಪೂರಕ ಅಂದಾಜು ಫಲ ಎರಡನೇ ಪಟ್ಟ ಪೂರಕ ಎರಡನೇ ಅಂದಾಜುಗಳ ಎರಡನೇ ಕಂತನ್ನು ಕೂಡ ಇವತ್ತು ಮಂಡಿಸಿ ಅದಕ್ಕೆ ಒಪ್ಪಿಗೆಯನ್ನು ಪಡೆಯಲಾಗಿದೆ. ಹಲವಾರು ಬಿಲ್ಲುಗಳು ಸುಮಾರು ಇವತ್ತು ನಮ್ಮ ಅಧಿವೇಶನದಲ್ಲಿ 23 ವಿಧೇಯಕಗಳನ್ನು ಪರಿಶೀಲಿಸಿ ಇವತ್ತು ಅಂಗೀಕರಿಸಲಾಗಿದೆ. ಒಟ್ಟಾಗಿ ಅದರಲ್ಲಿ 22 ವಿಧೇಯಕಗಳನ್ನು ಮಂಡಿಸಿ ಮತ್ತು ಕಳೆದ ಸಲ ಅಧಿವೇಶನದಲ್ಲಿ ಇವತ್ತು ಕರ್ನಾಟಕ ವಿಧಾನಸಭೆ ಪರಿಷತ್ ಸಮಿತಿಯ ಶಿಫಾರಸಿನಂತೆ ಆ ಭೂಕಂದಾಯದ ಎರಡನೇ ತಿದ್ದುಪಡಿ ಸಬ್ ಕಮಿಟಿ ಮಾಡಿತ್ತ ಅದನ್ನು ಕೂಡ ಇವತ್ತು ಮಂಡಿಸಲಾಗಿದೆ. ಒಟ್ಟಿಗೆ 23 ವಿಧೇಯಕಗಳನ್ನು ಇವತ್ತು ಮಂಡಿಸಲಾಗಿದೆ. ಇವತ್ತು 60 ಅಡಿಯಲ್ಲಿ ಒಂದು ನಿಲುವಳಿ ಸೂಚನೆಯನ್ನು ನಿಯಮವನ್ನು 60 ಪಡೆದು ಚರ್ಚಿಸಿ ಅದಕ್ಕೆ ಮಾನ್ಯ ಸಚಿವರು ಉತ್ತರಿಸಲಾಗಿದೆ. ಇವತ್ತು 22, ಒಟ್ಟು 22 ಅರ್ಜಿಗಳನ್ನು ಸದನಕ್ಕೆ ಒಪ್ಪಿಸಲಾಗಿದೆ. ಅದೇ ರೀತಿ ಸಭೆ ಮುಂದೆ ಕಾಗದ ಪತ್ರ 1 ಮತ್ತು 2 ಪಟ್ಟಿಯಿಂದ 54 ಅಧಿಸೂಚನೆಗಳು ಮತ್ತು ವಾರ್ಷಿಕ ವರದಿ, 74 ಲೆಕ್ಕ ಪರಿಶೋಧನಾ ವರದಿಗಳು, 14 ಅನುಪಾಲನಾ ವರದಿಗಳು ಹಾಗೂ 14 ಅನುಸರಣಾ ವರದಿಗಳನ್ನು ಸಹ ಮಂಡಿಸಲಾಗಿದ್ದು, ಸುಮಾರು 2109 ಪ್ರಶ್ನೆಗಳನ್ನು ಸ್ವೀಕರಿಸಿದ್ದು ಮತ್ತು ಅದಕ್ಕೆ ಸದನದಲ್ಲಿ ಉತ್ತರಿಸಲಾಗಿದೆ.
ನಮ್ಮ ಚುಕ್ಕೆ ಗುರುತಿನ ಪ್ರಶ್ನೆ 135 ಪ್ರಶ್ನೆಗಳ ಪೈಕಿ 134 ಪ್ರಶ್ನೆಗಳಿಗೆ ಲಿಖಿತ ಮೂಲಕ ಇವತ್ತು ಉತ್ತರಿಸಲಾಗಿದೆ. ಅನ್ಸ್ಟಾರ್ ಕ್ವಶನ್ 1940, 1974ರ ಪ್ರಶ್ನೆಗಳ ಪೈಕಿ 1750 ಪ್ರಶ್ನೆಗಳಿಗೆ ಉತ್ತರಗಳನ್ನು ಸ್ವೀಕರಿಸಲಾಗಿದ್ದು, ಮಾನ್ಯ ಸದಸ್ಯರು ನೀಡಿದ ಪ್ರಶ್ನೆಗಳಿಗೆ ಉತ್ತರ ಬಾರದಿದ್ದಲ್ಲಿ ಅವುಗಳನ್ನು ಸಚಿವಾಲಯದಿಂದ ಹಾಗೂ ಸನ್ಮಾನ್ಯ ಉಪಸಭಾಧ್ಯಕ್ಷರ ಅಧ್ಯಕ್ಷತೆಯಲ್ಲಿ ಸಮಿತಿಯ ವತಿಯಿಂದ ಅನುಸರಣೆ ಮಾಡುವ ಮೂಲಕ, ಫಾಲೋಅಪ್ ಮಾಡುವ ಮೂಲಕ ಉತ್ತರ ಒದಗಿಸಲಾಗುವುದು. ನಾವೊಂದು ಸಮಿತಿಯನ್ನು ಮಾಡಿದ್ದೇವೆ. ಯಾಕಂತ ಹೇಳಿದ್ರೆ ಹಿಂದೆಲ್ಲ ಕೂಡ ಉತ್ತರ ಮತ್ತೆ ಕೊಡ್ತಾನೆ ಅಂತ ಹೇಳಿದ್ರೆ ಬರ್ತಾನೆ ಇರಲಿಲ್ಲ, ಅದಕ್ಕೆ ಫಾಲೋಅಪ್ ಅಂತ ಕೂಡ ಇರಲಿಲ್ಲ. ಅದಕ್ಕಾಗಿ ಈ ಸಲ ನಾವು ನಮ್ಮ ಡೆಪ್ಯೂಟಿ, ಈ ಸಲ ಕಳೆದ ಅಧಿವೇಶನದಲ್ಲಿ ಡೆಪ್ಯೂಟಿ ಸ್ಪೀಕರ್ ಅವರ ನೇತೃತ್ವದ ಒಂದು ಕಮಿಟಿ ಮಾಡಿದ್ದೇವೆ, ಲೆಜಿಸ್ಲೇಚರ್ ಕಮಿಟಿ. ಸೊ ಯಾರಾದರೂ ಶಾಸಕರು ಅದು ಲಿಖಿತ ಮೂಲಕ ಇರಲಿ, ಸ್ಟಾರ್ ಇರಲಿ, ಬೇರೆ ಇವತ್ತು ಕಾಲಿಂಗ್ ಅಟೆನ್ಷನ್ ಇರಲಿ, ಯಾವುದೇ ಒಂದು ಅವರ ಪ್ರಶ್ನೆಗಳಿಗೆ ಉತ್ತರವನ್ನು ಇವತ್ತು ಬರದಿದ್ದಲ್ಲಿ ಅವರು ಈ ಕಮಿಟಿಗೆ ಅರ್ಜಿಯನ್ನು ಕೊಟ್ಟರೆ ಸಂಬಂಧಪಟ್ಟ ಆ ಕಮಿಟಿಯವರು ಸಂಬಂಧಪಟ್ಟಂಥ ಅಧಿಕಾರಿಗಳು ಮತ್ತು ಅದರ ಸಂಬಂಧ ಕರೆಸಿಕೊಂಡು ಅವರನ್ನು ಯಾಕೆ ಉತ್ತರ ಲೇಟ್ ಆಗಿದೆ ಕೇಳಿಕೊಂಡು ಫಾಲೋಅಪ್ ಮಾಡಿ ಅವರಿಗೆ ಉತ್ತರ ಒದಗಿಸುವಂತಹ ಒಂದು ಜವಾಬ್ದಾರಿ ಒಂದು ಸಮಿತಿಗೆ ವಹಿಸಲಾಗಿದ್ದುಕೊಂಡು, ಏನಾದರೂ ಅನಗತ್ಯವಾಗಿ ಅಥವಾ ಬೇಕು ಬೇಕಂತಲೇ ಅಧಿಕಾರಿಗಳು ಉತ್ತರ ಕೊಡಲು ನಿರ್ಲಕ್ಷ್ಯ ವಹಿಸಿದರೆ ಅಂಥ ಅಧಿಕಾರಿಗಳ ಮೇಲೆ ಕ್ರಮಗಳನ್ನು ಆ ಸಮಿತಿಯವರು ಶಿಫಾರಸು ಮಾಡಲಿಕ್ಕೆ ಅವರಿಗೆ ಅಧಿಕಾರ ಇದೆ. ಅದೇ ರೀತಿ 6 ನಿರ್ಣಯಗಳನ್ನು ತಮಗೆ ಗೊತ್ತಿದ್ದಾಗೆ 6 ನಿರ್ಣಯಗಳನ್ನು ಸದನವು ಅಂಗೀಕರಿಸಿ ಕೇಂದ್ರಕ್ಕೆ ಕಳಿಸಲಾಗಿದೆ. ಒಂದು ಬಹುಶಃ ಇವತ್ತು ಏಮ್ಸನ್ನು ಸ್ಥಾಪನೆ ಮಾಡಿ, ರಾಯಚೂರಲ್ಲಿ ಏಮ್ಸನ್ನು ಸ್ಥಾಪನೆ ಮಾಡುವ ಕುರಿತು, ಬೆಂಗಳೂರು, ಮಂಗಳೂರು, ಮೈಸೂರು, ಮಂಗಳೂರು, ಮೈಸೂರು ಪ್ರದೇಶದಲ್ಲಿ 73 ರಾಷ್ಟ್ರ ಪ್ರಾಮುಖ್ಯತೆಯ ಕೇಂದ್ರ ಸಂಸ್ಥೆಗಳನ್ನು ಗುರುತಿಸಿ ಅವುಗಳಲ್ಲಿ ಕನಿಷ್ಠ 25 ಪ್ರಮುಖ ಸಂಶೋಧನಾ ಸಂಸ್ಥೆಗಳನ್ನು ಸೇರಿದಂತೆ ಉತ್ತರ ಕರ್ನಾಟಕ.